ನಮಸ್ಕಾರ, ಹೇಗಿದ್ದೀರಾ? Welcome to Indumathi Cooking ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಉಕ್ಕರಿಸಿದ ಅಕ್ಕಿ ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ ಮತ್ತು ಅದಕ್ಕೆ ಕಾಂಬಿನೇಷನ್ ಆಗಿ ಹಿತ್ಕವರೆ ಬೇಳೆ ಸಾರನ್ನು ಕೂಡ ಮಾಡಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ಅಂತ ನೋಡೋಣ. ಮೊದಲಿಗೆ ಒಂದು ಒಲೆ ಮೇಲೆ ಬಟ್ಲಿಟ್ಟು ಅದಕ್ಕೆ ಎರಡೂವರೆ ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಂತರ ಒಂದೆರಡು ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕೋಣ. ಎಣ್ಣೆಯನ್ನು ಹಾಕಿಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಬೇಕಾಗುತ್ತೆ. ನೀರು ಕುದಿಯೋವರೆಗೂ ಬಿಡಬೇಕು. ನೀರು ಕುದಿದ ನಂತರ ನೋಡಿ, ಈ ಥರ ನೀರು ಕುದೀತಾ ಇರಬೇಕಾದ್ರೆ ತಗ ಅಕ್ಕಿ ಹಿಟ್ಟನ್ನು ಹಾಕಬೇಕು. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಎರಡೂವರೆ ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಇವಾಗ ಅದಕ್ಕೆ ಇಡೀ ಅಷ್ಟು ಗೋಧಿ ಹಿಟ್ಟು ಹಾಕಬೇಕು. ಈ ಗೋಧಿ ಹಿಟ್ಟಿಲ್ಲ ಅಂದರೆ ಮೈದಾ ಹಿಟ್ಟು ಕೂಡ ಹಾಕ್ಬೋದು. ನಾನು ಮೈದಾ ಹಿಟ್ಟಿಲ್ಲ ಅಂದ್ಬಿಟ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಒಂದು ಹದಿನೈದು ನಿಮಿಷ ಅದನ್ನು ಬೇಯಿಸಬೇಕಾಗುತ್ತೆ. ಚೆನ್ನಾಗಿ ಹದಿನೈದು ನಿಮಿಷ ಸಿಮ್ಮಲ್ಲಿ ಇಡಬೇಕಾಗುತ್ತೆ. ಸಿಮ್ಮಲ್ಲಿಟ್ಟರೆ ಸೀದೋಗೋದಿಲ್ಲ, ಇಲ್ಲಾಂದರೆ ಸೀದೋಗುತ್ತೆ. ಈಗ ಅದು ಹದಿನೈದು ನಿಮಿಷ ಆಗಿದೆ. ಈಗ ಮುದ್ದೆ ಕೋಲನ್ನು ತೆಗೆದುಕೊಂಡು ಚೆನ್ನಾಗಿ ಗಂಟಿಲ್ಲದ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕಲಸ್ ಕಲಸಬೇಕು. ಇವಾಗ ಕಲಸಿರೋದಾದಮೇಲೆ ಒಂದು ತಟ್ಟೆಗೆ ಅದನ್ನು ಹಾರಕ್ಕೆ ಬಿಡಬೇಕು. ಒಂದು ತಟ್ಟೆಗೆ ಹಾಕ್ಬಿಟ್ಟು ನಂತರ ಒಂದು ಎರಡು ನಿಮಿಷ ಬಿಟ್ಬಿಟ್ಟು, ಒಂದು ಸೆಕೆಂಡ್ ಬಿಟ್ಬಿಟ್ಟು ಅದನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ತರಹ ಮೇದಿಸ್ಕೊಳ್ಳೋಣ. ಇವಾಗ ಮೈ ಗೋಧಿ ಹಿಟ್ಟು ಇಲ್ಲ ಮೈದಾ ಹಿಟ್ಟು ಹಾಕಿದ್ರೆ ಚೆನ್ನಾಗಿ ಮೆತ್ತಗಿರುತ್ತೆ ಅಂತ ನಾನು ಹಾಕಿರೋದು. ಅದು ಮೇದಿಸ್ಕೊಂಡಾದಮೇಲೆ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಅದು ಚಪಾತಿ ಹಿಟ್ಟಿನ ತರಹ ಲಟ್ಟಿಸ್ಬೇಕು. ಒಲೆ ಮೇಲೆ ಹೆಂಚಿಟ್ಬಿಟ್ಟು ಹೆಂಚು ಕಾಯೋದಕ್ಕೆ ಬಿಟ್ಟಿದ್ದೀನಿ. ಈಗ ಅಕ್ಕಿ ಹಿಟ್ಟನ್ನು ಅದ್ಕೊಂಡು ಲ ಚಪಾತಿ ತರಹ ಹಿಟ್ಟಿನ ತರಹ ಲಟ್ಟಿಸ್ಕೊಳ್ಳೋಣ. ಆಗ ಲಟ್ಟಿಸೋವಾಗ ಅದು ಸೈಡಲ್ಲೆಲ್ಲ ಸೀಳ್ದಂಗೆ ಆಗಿರುತ್ತೆ, ಅದನ್ನು ಸರ್ವ್ ಮಾಡ್ಕೊಳ್ಳೋಣ. ಅದನ್ನು ಸರ್ವ್ ಮಾಡಿಕೊಂಡು ತಿರ್ಗಾ ಅಕ್ಕಿ ಹಿಟ್ಟನ್ನು ಅದಕ್ಕೆ ಅದ್ಕೊಂಡು ನಾವು ತಿರ್ಗಾ ಪುನಃ ಲಟ್ಟಿಸ್ಬೇಕಾಗುತ್ತೆ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ಕೂಡ ತೆಳ್ಳಗೆ ಲಟ್ಟಿಸ್ಕೋಬೋದು. ಇವಾಗ ಮೈದಾ ಹಿಟ್ಟು ಹಾಕಿರೋ, ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟು ಹಾಕಿರೋದು ಮೆತ್ತಗಿರುತ್ತೆ. ಇವಾಗ ಹೆಂಚು ಕಾದಿದೆ, ಅದನ್ನು ಲಟ್ಸಿರೋದಾಗಿದೆ. ಇವಾಗ ಅದನ್ನು ಅದ್ರ ಹಾಕಿ ಅದ್ರ ಮೇಲೆ ಹಾಕಿಬಿಟ್ಟು ಎರಡು ಕಡೆಯೂ ತಿರುಗಿಸಿ ಸುಡಬೇಕಾಗುತ್ತೆ. ಇವಾಗ ಸುಡ್ ಸುಡೋವಾಗ ಅದನ್ನು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಸವರ್ಬಿಟ್ಟು ಚೆನ್ನಾಗಿ ಬೇಯಿಸೋಣ. ಇವಾಗ ಇನ್ನೊಂದು ಕಡೆ ಕೂಡ ಎಣ್ಣೆಯನ್ನು ಹಾಕಿ ಬೇಯಿಸಬೇಕಾಗುತ್ತೆ. ಈಗ ಅಕ್ಕಿ ಉಕ್ಕರಿಸಿದ ಅಕ್ಕಿ ರೊಟ್ಟಿ ರೆಡಿ. ಇದಕ್ಕೆ ಇಕ್ಕಿದವರೆ ಬೇಳೆ ಸಾರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.